ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ಪಂಚಲೋಹ ಅಡ್ಡಿಗೆ ತಗೊಂಬಂದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದು ಪಂಚಲೋಹ ಇಯರಿಂಗ್ಸು, ಪಂಚಲೋಹ ಅಡ್ಡಿಗೆ ತುಂಬ ಕಾಂಬಿನೇಷನ್ ಇದೆ, ಚೆನ್ನಾಗಿ ಸೆಟ್ ಆಗುತ್ತೆ ನೋಡಿ. ಅಡ್ಡಿಗೆ ಅಂತೂ ತುಂಬ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಇದು ಬಂದು ಪಂಚಲೋಹ ಅಡ್ಡಿಗೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಆನ್ಲೈನಲ್ಲಾದ್ರು ಬುಕ್ ಮಾಡ್ಕೋಬೋದು, ಇಲ್ಲಾಂದರೆ ಕ್ಯಾಶ್ ಆನ್ ಡೆಲಿವರಿ ಯಾರು ಮಾಡ್ಕೊಬೋದು. ಆನ್ಲೈನಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು 1 ಗ್ರಾಮ್ ಗೋಲ್ಡ್ ಕವರಿಂಗು. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ನೋಡಿ ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಇದು 1 ಇಯರ್ ವಾರಂಟಿ ಸಹ ಇರುತ್ತೆ. ನಿಮ್ಗೇನೇ ಇದಾದರೂ ಪೀಸು ಪೀಸು ಎಕ್ಸ್ಚೇಂಜ್ ಇರುತ್ತೆ ನೋಡಿ. ಸೇಮ್ ಯಾವ ಥರ ಫಿನಿಶಿಂಗ್ ಇದೆ, ಸೇಮ್ ಯಾವ ಥರ ಗೋಲ್ಡಲ್ಲಿ ಇದೆಯೋ ಅದೇ ಥರನೇ ಇದೆ ನೋಡಿ. ಅಷ್ಟು ಸಣ್ಣ ಬಂದಿದೆ ಚೈನು, ತುಂಬ ಸಣ್ಣ ಅಲ್ಲ ನೋಡಿ. ಸೇಮ್ ಗೋಲ್ಡಲ್ಲಿ ಯಾವ ಥರ ಮಾಡಿಸ್ತಾರೋ ಅದೇ ಥರನೇ ಇದೆ ನೋಡಿ. ತುಂಬ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು 1 ಇಯರ್ ವಾರಂಟಿ. ಅಷ್ಟರಲ್ಲಿ ಏನಾದ್ರು ಕಲರ್ ಹೋದರೆ ಇದಾದರೆ ಎಕ್ಸ್ಚೇಂಜ್ ಇರುತ್ತೆ, ಮತ್ತು ರೀಪಾಲಿಶು ಆಗುತ್ತೆ ಇದು ನೋಡಿ. ತುಂಬಾ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೋಡಿ, ಇದು ಬಂದು ಇದು ನೆಕ್ಸ್ಟು ಡಿಸೈನು ನೋಡಿ. ಯಾವ ಥರ ಇದೆ ಅಂದರೆ ಸೇಮ್ ಎಲ್ಲ ಗೋಲ್ಡ್ ಥರನೇ ಇದೆ. ನೋಡೋಕ್ಕೆ ಒಂದು ಚೈನ್ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ನೋಡಿ. ಸೇಮು ಯಾವ ಥರ ಗೋಲ್ಡಲ್ಲಿ ಯಾವ ಥರ ಮಾಡಿಸಿದ್ರೆ ಇರುತ್ತೋ ಅದೇ ಥರನೇ ಇದೆ ನೋಡಿ. ತುಂಬಾ ಚೆನ್ನಾಗಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಈ ಗೋಲ್ಡ್ಗೆ ಬರುತ್ತಲ್ಲ ಅದೇ ಥರ ಬಂದಿದೆ ನೋಡಿ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ನಿಮಗೆ ಪೀಸು ಪೀಸ್ ಪೀಸು ಎಕ್ಸ್ಚೇಂಜ್ ಇರುತ್ತೆ. ಏನೇ ತೊಂದರೆ ಆದ್ರೂ ಇದು ಚೈನು ಏನೇ ಕಲರ್ ಹೋದ್ರೂ ಏನೇ ಆದ್ರೂ ಎಕ್ಸ್ಚೇಂಜ್ ಇರುತ್ತೆ ನಿಮಗೆ. ಈ ಡಿಸೈನ್ ನೋಡಿ. ನೆಕ್ಸ್ಟು ಇದೊಂದು ಸ್ವಲ್ಪ ದಪ್ಪ ಇದೆ ಚೈನು ನೋಡಿ. ಅದೆಲ್ಲ ತುಂಬ ಸಣ್ಣ ಇದೆ, ಇದು ದಪ್ಪ ಬರುತ್ತೆ, ಒಂದು ಸ್ವಲ್ಪ ದಪ್ಪ ಬರುತ್ತೆ. ಇದು ನೋಡಿ, ಇದು ಅಷ್ಟೇ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಅಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ಕ್ವಾಲಿಟಿ ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ನೋಡಿ. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ. ಏನೇ ಆದ್ರೂ ಎಕ್ಸ್ಚೇಂಜ್ ಇರುತ್ತೆ, ರೀಪಾಲಿಶ್ ಇರುತ್ತೆ ನೋಡಿ.
ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಅಷ್ಟೇ ರೂಪ್ ಚೈನ್ ಇದೆ. ಇದು 24 ಇಂಚಸ್ ಇದೆ ನೋಡಿ. ಇದು ನೀವು ಡಾಲರರ ಹಾಕ್ಕೊಬೋದು, ಇಲ್ಲ ತಾಲಿನಾರ ಹಾಕ್ಕೊಬೋದು. ಇದು ಬಂದು ಪಂಚಲೋಹ ಚೈನ್ ಇದು. ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ ಇದು ನೋಡಿ. ಇದು ಅಷ್ಟೇ ರೀಪಾಲಿಶ್ ಇರುತ್ತೆ, ಎಕ್ಸ್ಚೇಂಜ್ ಇರುತ್ತೆ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ನೋಡಿ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಡಿಸೈನ್ಸ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಡಾಲರ್ ನೋಡಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಚೈನ್ ಬಂದು ಪಂಚಲೋಹ ಚೈನು, ತುಂಬಾ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲೇ ನಿಮಗೆ ಬೇರೆ ಬೇರೆ ವೆರೈಟಿ ಸಹ ಸಿಗುತ್ತೆ. ವಾಟ್ಸಪ್ ನಂಬರ್ ಇದು ಮಾಡಿ, ನಾನು ಡೈಲಿ ಸ್ಟೇಟಸ್ಗೆ ಹಾಕ್ತಾ ಇರ್ತೀನಿ, ನೋಡ್ಬೋದು, ಬೇರೆ ಬೇರೆ ಡಿಸೈನ್ಸ್ ನೋಡ್ಬೋದು ನೋಡಿ. ನೆಕ್ಸ್ಟು ಡಿಸೈನ್ ತೋರಿಸ್ತೀನಿ ನೋಡಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲೇ ಬೇರೆ ಥರ ಡಿಸೈನ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ ನೋಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.